ಮುದ್ದು ಮುದ್ದು ವೀವರ್ಸ್, ನೀವು ನೋಡಲಿಕ್ಕೆ ಎಷ್ಟು ಮುದ್ದು ಮುದ್ದಾಗಿದ್ದೀರೋ ಅಷ್ಟೇ ಮುದ್ದು ಮುದ್ದಾಗಿ ಸಬ್ಸ್ಕ್ರೈಬ್ ಬಟನ್ ಟಚ್ ಮಾಡಿ ವಿಡಿಯೋನ ಕಂಟಿನ್ಯೂ ಮಾಡಿ. ಇವತ್ತಿನ ಅಮೃತಧಾರೆಯ ಸಂಚಿಕೆಯನ್ನು ನೋಡ್ಕೊಂಡು ಬರೋಣ. ನಾಮಕರಣಕ್ಕೆ ಬಂದವರೆಲ್ಲ ಶಕುಂತಲ ಕಡೆಯವರೇ ಆಗಿರ್ತಾರೆ. ಶಕುಂತಲ ಬೇಕು ಅಂತಾನೆ ಮಲ್ಲಿ ಮತ್ತೆ ಭೂಮಿಕಾ ಬಗ್ಗೆ ಮಾತಾಡೋಕೆ ಮೊದಲೇ ಹೇಳಿರ್ತಾರೆ. ಈಗ ಯಾಕೆ ಬೇಕಾಗಿತ್ತು ಈ ವಯಸ್ಸಲ್ಲಿ ಮಗು, ಈ ವಯಸ್ಸಲ್ಲಿ ಬೇಕಿತ್ತಾ ಅಂತ ಕೇಳ್ತಾ ಇರ್ತಾರೆ. ಈ ಥರ ಮಾತಾಡ್ತಿರೋದನ್ನ ಭೂಮಿಕಾ ಕೇಳಿಸ್ಕೊಂಡು ಸಖತ್ ಕೋಪ ಬರ್ತಿರುತ್ತೆ ಅವಳಿಗೆ. ಆಗ ಮಲ್ಲಿ ಎಲ್ರಿಗೂ ಕುಡಿಲಿಕ್ಕೆ ಅಂತ ಜ್ಯೂಸ್ ತಗೊಂಡು ಬರ್ತಾಳೆ. ಆ ಜ್ಯೂಸ್ ಎಲ್ಲರೂ ಕುಡ್ದು, ಮಲ್ಲಿ ನಿನ್ನ ಗಂಡ ನಿನ್ನ ಜೊತೆ ಇಲ್ವಲ್ಲ, ನಿನ್ನ ಜಯದೇವ್ ನಿನ್ನನ್ನು ಬಿಟ್ಬಿಟ್ಟಿದ್ದಾನಾ ಅಂತ ಕೇಳ್ತಾರೆ. ನೀನು ಕೂಡ ಮಗು ಮಾಡ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತಲ್ವಾ, ಪಾಪ ನೀನು ತಂದೆನೂ ಕಳ್ಕೊಂಡೆ, ಈ ಕಡೆ ಗಂಡನೂ ಬಿಟ್ಟು ಹೋದ್ರು ಅಂತ ಮಲ್ಲಿ ಬಗ್ಗೆ ಹೇಳ್ತಿರ್ತಾರೆ. ಆಗ ಭೂಮಿಕಾ ಕೋಪ ಮಾಡ್ಕೊಂಡು, ಏನ್ ಮಾತಾಡ್ತಿದ್ದೀರಾ ನೀವು, ಅಷ್ಟಕ್ಕೂ ಮಗು ಬೇಕಾ ಬೇಡವಾ ಅನ್ನೋದು ಗಂಡ ಹೆಂಡ್ತಿಗೆ ಬಿಟ್ಟಿದ್ದು, ಅಷ್ಟಕ್ಕೂ ನೀವ್ಯಾರ್ರಿ ಮಾತಾಡೋದಕ್ಕೆ, ಮನೆಗೆ ಬಂದಿದ್ದೀರಾ ಅಲ್ವಾ, ನಾಮಕರಣಕ್ಕೆ ಬಂದಿದ್ದೀರಾ ಅಲ್ವಾ, ಮಗುಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡೋದು ಬಿಟ್ಬಿಟ್ಟು ಈ ರೀತಿ ಎಲ್ಲ ಮಾತಾಡ್ಕೊಂಡು ಕೂತಿದ್ದೀರಲ್ಲ ಅಂತ ಹೇಳಿ ಮತ್ತೆ ಇನ್ನು ಸ್ಟಾರ್ಟ್ ಮಾಡ್ತಾಳೆ ಬೈಯಕ್ಕೆ. ನಿಮಗೆ ಬೇರೆಯವ್ರ ಮನೆ ಬಗ್ಗೆ ಮಾತಾಡೋದನ್ನು ಬಿಟ್ಟರೆ ಬೇರೆ ಯಾವ ಕೆಲಸ ಇಲ್ವಾ ಅಂತ ಭೂಮಿಕಾ ಕೋಪ ಮಾಡ್ಕೊಂಡು ಕೇಳ್ತಾಳೆ. ಏನಮ್ಮ ಭೂಮಿಕಾ ಈ ರೀತಿ ಮಾತಾಡ್ತಿದೀಯಲ್ಲ, ಮನೆಗೆ ಬಂದಿರೋ ನೆಂಟ್ರ ಹತ್ರ ಈ ರೀತಿ ಮಾತಾಡೋದಾ ಅಂತ ಕೇಳ್ತಾರೆ ಅವರು. ಆಗ ಭೂಮಿಕಾ, ನೀವು ಮನೆಗೆ ಬಂದಿದ್ದೀರಾ, ಹಾಗೆ ನೀವೆಲ್ಲ ಶಕುಂತಲಾ ಅತ್ತೆ ಫ್ರೆಂಡ್ಸ್ ಅಂತನೂ ನನಗೆ ತುಂಬ ಚೆನ್ನಾಗಿ ಗೊತ್ತು. ಎಷ್ಟು ಮಾತಾಡಬೇಕೋ ಅಷ್ಟೇ ಮಾತಾಡಬೇಕು, ಅದು ಇದು ಅಂತ ಹೇಳ್ಕೊಂಡು ಮನೆಯವ್ರ ಬಗ್ಗೆ ಬೇರೆ ಬೇರೆ ಮಾತಾಡೋದಲ್ಲ. ಈ ರೀತಿ ಎಲ್ಲ ಮಾತಾಡಿದ್ರೆ ನಾನಂತೂ ಸುಮ್ಮನೆ ಇರಲ್ಲ. ನಿಮ್ಮ ಮನೇಲಿ ಎಷ್ಟೋ ಪ್ರಾಬ್ಲಮ್ಸ್ ಇರುತ್ತೆ, ಅದನ್ನು ಬಿಟ್ಟು ಬೇರೆಯವ್ರ ಮನೆ ಪ್ರಾಬ್ಲಮ್ಸ್ ಬಗ್ಗೆ ಮಾತಾಡ್ತಿದ್ದೀರಲ್ಲ, ನಿಮ್ಮ ಮನೇಲಿ ಹೇಗೆ ಗುಡಿಸಿ ಒರೆಸಿ ರಂಗೋಲಿ ಹಾಕಿ ಕ್ಲೀನಾಗಿ ಇಟ್ಕೊಳ್ತೀರೋ ಇದು ಕೂಡ ಹಾಗೇನೆ. ನಿಮ್ಮನೆ ಮಾತ್ರ ಕ್ಲೀನಾಗಿ ಇಟ್ಕೊಳ್ಳಿ, ಬೇರೆಯವ್ರ ಮನೆಗೆ ಬಂದು ಗಲೀಜು ಮಾಡಿ ಹೋಗಕ್ಕೆ ಹೋಗಬೇಡಿ ಅಂತ ಹೇಳ್ತಾಳೆ. ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್. ಇನ್ನು ಮುಂದೆ ಮತ್ತೆ ನೀವು ನಮ್ಮ ಮನೆಗೆ ಬಂದುಬಿಟ್ಟು ಬೇರೆ ಬೇರೆ ವಿಚಾರ ಎಲ್ಲ ಮಾತಾಡೋದು ಮಾಡಿದ್ರೆ ನಾನಂತೂ ಸುಮ್ಮನಿರಲ್ಲ ಅಂತ ಭೂಮಿಕಾ ಹೇಳ್ತಾಳೆ. ಅಲ್ಲ ಮಲ್ಲಿ ಬಗ್ಗೆ ನಿಮ್ಗೆ ಏನು ಗೊತ್ತು ಅಂತ ಇಷ್ಟೆಲ್ಲ ಮಾತಾಡ್ತಿದ್ದೀರಾ ಅಂತ ಭೂಮಿಕಾ ಕೇಳ್ತಾಳೆ. ಶಕುಂತಲಾ, ಏನಿದು ನಿಮ್ಮ ಸೊಸೆ ಈ ರೀತಿ ಮಾತಾಡ್ತಿದ್ದೀರಲ್ಲ ಅಂತ ಬಂದವರೆಲ್ಲ ಅವ್ರನ್ನ ಕೇಳ್ತಾರೆ. ಆಗ ಶಕುಂತಲಾ ಹೇಳ್ತಾಳೆ, ಭೂಮಿಕಾ ಸುಮ್ಮನಿರಮ್ಮ, ಮನೆಗೆ ಬಂದಿರೋ ನೆಂಟ್ರ ಹತ್ರ ಈ ರೀತಿ ಎಲ್ಲ ಮಾತಾಡ್ತಾರಾ, ನನ್ನ ಮರ್ಯಾದೆ ಹೋಗುತ್ತೆ ಕಣಮ್ಮ, ಸುಮ್ಮನಿರಮ್ಮ ಅಂತ ಶಕುಂತಲಾ ಹೇಳ್ತಾಳೆ. ಹಾಗಾದ್ರೆ ಮಲ್ಲಿ ನಿಮ್ಮ ಸೊಸೆನೇ ಅಲ್ವಾ, ಅವಳ ಮರ್ಯಾದೆ ಹೋಗೋದಿಲ್ವಾ, ಅವಳ ರೆಸ್ಪೆಕ್ಟ್ ಹಾಳಾಗೋ ಥರ ಮಾತಾಡಿದ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ. ಮಲ್ಲಿ ನನ್ನ ತಂಗಿ, ಅವಳಿಗೇನಾದ್ರೂ ಬೇಜಾರಾದರೆ ನಾನಂತೂ ಸುಮ್ಮನೆ ಇರೋದಿಲ್ಲ, ನಿಮ್ಮನ್ನು ಕೂಡ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಭೂಮಿಕಾ ಹೇಳ್ತಾಳೆ. ಅಯ್ಯೋ ಅವ್ರು ಹೇಗಾದರೂ ಮಾತಾಡ್ಕೊಳ್ಳಿ ಬಿಡಿ ಅಕ್ಕ, ನನಗಂತೂ ಬೇಜಾರಾಗಲ್ಲ, ನೀವು ಸುಮ್ಮನಿದ್ ಬಿಡಿ ಅಂತ ಮಲ್ಲಿ ಕೂಡ ಹೇಳ್ತಾಳೆ. ಮಲ್ಲಿ, ನೀನು ಸುಮ್ಮನಿರು, ನೀನು ಈ ರೀತಿ ಸೈಲೆಂಟ್ ಆಗಿರೋದಕ್ಕೆ ಅವರು ಇಷ್ಟೆಲ್ಲ ಮಾತಾಡ್ತಾ ಇರೋದು. ನಾವು ತಿರುಗಿಸಿ ಮಾತಾಡಿದ್ರೆ ಅಷ್ಟೇನೆ ಖಂಡಿತವಾಗಿಯೂ ಅವರು ಸುಮ್ಮನಾಗ್ತಾರೆ. ಆವಾಗ ಯಾರು ಕೂಡ ನಮ್ಮ ಬಗ್ಗೆ ಮಾತಾಡಲ್ಲ, ನಮ್ಮ ಮನೆಯವ್ರ ಬಗ್ಗೆ ಕೆಟ್ಟದಾಗಿ ಯಾರು ಕೂಡ ಮಾತಾಡಲ್ಲ. ನಾನು ಸುಮ್ಮನೆ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತ, ಅದಕ್ಕೆ ತಕ್ಕ ಉತ್ತರ ನಾನೇ ಕೊಡ್ತೀನಿ ಅಂತ, ಅದು ಅತ್ತೆ ಫ್ರೆಂಡ್ಸ್ ಆದರೂ ಪರವಾಗಿಲ್ಲ, ಮನೆಯವರಾದರೂ ಪರವಾಗಿಲ್ಲ ಅಂತ ಭೂಮಿಕಾ ತುಂಬಾನೇ ಕೋಪ ಮಾಡ್ಕೊಂಡು ಹೇಳ್ತಾಳೆ. ಅಲ್ಲ, ಇವಳಿಗೆ ಎಷ್ಟು ಧೈರ್ಯ ಇರಬೇಕು, ಅದು ನನ್ನ ಫ್ರೆಂಡ್ಸನ್ನೇ, ಅದು ನನ್ನ ಮುಂದೆನೇ ನನ್ನ ಫ್ರೆಂಡ್ಸ್ನ ಬೈತಿದ್ದಾಳಲ್ಲ ಅಂತ ಇವಳಿಗೆ ಎಷ್ಟು ಧೈರ್ಯ ಇರಬೇಕು ಅಂತ ಶಕುಂತಲಾ ಅವರು ಕೋಪ ಮಾಡ್ಕೊತ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾರೆ. ಏನು ಶಕುಂತಲಾ, ನೀನು ನಮ್ಮನ್ನು ಮನೆ ಕರ್ಸ್ಬಿಟ್ಟು ನಮ್ಮನ್ನೆಲ್ಲ ಅವಮಾನ ಮಾಡ್ತಿದೀಯಲ್ಲ ಅಂತ ಅವ್ರ ಫ್ರೆಂಡ್ಸು ಅವಳನ್ನು ಕೇಳ್ತಿರ್ಬೇಕಂದ್ರೆ ಆಗ ಭೂಮಿಕಾ, ಅವನ ಅವಮಾನ ಮಾಡಿಸ್ಕೋತಿರೋದು ನೀವು, ನೀವು ನಮ್ಮ ಮನೆ ಬಗ್ಗೆ ಮಾತಾಡದೇ ಇದ್ದಿದ್ರೆ ನಾನು ಯಾಕೆ ಮಾತಾಡ್ತಿದ್ದೆ ನಿಮಗೆ? ಯಾವುದೇ ಕಾರಣಕ್ಕೂ ಇನ್ನೊಬ್ರ ಮನೆ ಬಗ್ಗೆ ಮಾತಾಡೋದು ತಪ್ಪು ಅಂತ ಹೇಳ್ತಾ ಇದ್ದೀನಿ. ಅದನ್ನೆಲ್ಲ ತಿದ್ಕೊಂಡು ಒಳ್ಳೆ ರೀತಿಲಿ ಹೋಗಿ, ಅದನ್ನ ಬಿಟ್ಟು ನಾನು ಬೈದೆ ಅಂತ ಅನ್ಕೋಬೇಡಿ, ಆಗ ನಿಮ್ಮ ಜೀವನನೂ ಚೆನ್ನಾಗಿರುತ್ತೆ. ಇಲ್ಲಂತಂದ್ರೆ ಏನಾಗುತ್ತೋ ಏನೋ ಅಂತ ಭೂಮಿಕಾ ಕೋಪದಲ್ಲಿ ಹೇಳ್ತಾಳೆ. ಸಾಕು ನಿಲ್ಸಮ್ಮ, ನಿನ್ ಬಗ್ಗೆನೂ ಗೊತ್ತು, ಆ ಮಲ್ಲಿ ಬಗ್ಗೆನೂ ಗೊತ್ತು. ಈ ಮಲ್ಲಿ ತನ್ನ ಗಂಡ ಜಯದೇವ್ನ ಬಿಟ್ಬಿಟ್ಟಿದ್ದಾಳಂತೆ ಅಂತ ಹೇಳಿದಾಗ ಮಲ್ಲಿಗೆ ತುಂಬ ಬೇಜಾರಾಗತ್ತೆ. ಏನ್ ಮಾತಾಡ್ತಿದ್ದೀರಾ ನೀವು ಅಂತ ಭೂಮಿಕಾ ಕೇಳಿದಾಗ, ನಮಗೆಲ್ಲ ವಿಚಾರ ಕೂಡ ಗೊತ್ತಿದೆ, ಬನ್ನಿ ನಮ್ಗೆ ಯಾಕಿದೆಲ್ಲ, ಬನ್ನಿ ಹೋಗೋಣ ಅಂತ ಕೋಪ ಮಾಡ್ಕೊಂಡು ಅಲ್ಲಿಂದ ಎಲ್ಲರೂ ಹೋಗ್ಬಿಡ್ತಾರೆ. ಆಗ ಮಲ್ಲಿ ಕೂಡ ಬೇಜಾರು ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಮಲ್ಲಿ, ಬೇಜಾರಾಗ್ಬೇಡ ಕಣಮ್ಮ, ಸುಮ್ಮನಿರು ಅಂತ ಭೂಮಿಕಾ ಕೂಡ ಸಮಾಧಾನ ಮಾಡ್ತಾ ಇರ್ತಾಳೆ. ತಪ್ಪು ಮಾಡ್ಬಿಟ್ಟೆ ಭೂಮಿಕಾ, ನೀನು ಈ ರೀತಿ ಮಾಡಬಾರ್ದಾಗಿತ್ತು ಅಂತ ಶಕುಂತಲಾ ಕೂಡ ಹೇಳ್ತಾಳೆ. ಅವರು ಅಷ್ಟೆಲ್ಲ ಮಾತಾಡ್ತಿದ್ರು, ನೀವು ಸೈಲೆಂಟಾಗಿ ನಿಂತಿದ್ರಲ್ಲ ಅಂತ ಭೂಮಿಕಾ ಕೇಳ್ತಾಳೆ. ಆಗ ಶಕುಂತಲಾ ತುಂಬಾನೇ ಕೋಪ ಮಾಡ್ಕೊಂಡು, ಅಲ್ಲ ನನ್ನ ಫ್ರೆಂಡ್ಸ್ಗೆ ಮತ್ತೆ ನನಗೆ ತುಂಬಾನೇ ಅವಮಾನ ಮಾಡಿಬಿಟ್ಲು ಅಂತ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾಳೆ. ಶಕುಂತಲಾ ಅತ್ತೆ, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು. ಅಲ್ಲ, ಅವರು ಅಷ್ಟೆಲ್ಲ ಮಾತಾಡ್ತಿದ್ರು ಕೂಡ ನೀವು ಯಾಕೆ ಸುಮ್ಮನೆ ನಿಂತಿದ್ರಿ, ಏನು ಮಾತಾಡ್ಲೇ ಇಲ್ಲ? ಅಲ್ಲ, ಮಲ್ಲಿ ಜಯದೇವ್ನ ಬಿಟ್ಟಿರೋದಲ್ಲ, ಜಯದೇವ್ನೇ ಮಲ್ಲಿನ ಬಿಟ್ಟಿರೋದು, ಹಾಗೆ ಜಯದೇವ್ನೇ ಮಲ್ಲಿ ಬೇಡ ಅಂತ ಹೋಗಿರೋದು, ಮಲ್ಲಿ ಬೇಡ ಅಂತ ಹೇಳಿಲ್ಲ ಅಂತ ನೀವು ಹೇಳ್ಬೇಕಾಗಿತ್ತಲ್ವಾ ಅಂತ ಭೂಮಿಕಾ ಹೇಳ್ತಾಳೆ. ಹೋ, ನಿಮ್ಮ ಮಗನ ಬಗ್ಗೆ ಎಲ್ಲರೂ ತಪ್ಪು ತಿಳ್ಕೊತಾರೆ ಅಂತ ತಪ್ಪು ತಿಳ್ಕೊತಾರೆ ಅನ್ಕೊಂಡು ಸತ್ಯ ಮುಚ್ಚಿಡೋಕೆ ಟ್ರೈ ಮಾಡಿದ್ರಾ? ಅದಕ್ಕೇನೆ ಸುಮ್ಮನಿದ್ರಾ? ಮಲ್ಲಿದೇ ತಪ್ಪು ಅಂತ ಎಲ್ರಿಗೂ ಗೊತ್ತಾಗ್ಲಿ ಅಂತ ಹೇಳ್ಕೊಂಡು ಈ ರೀತಿ ಸೈಲೆಂಟ್ ಆಗಿದ್ರಾ ಅಂತ ಭೂಮಿಕಾ ಕೇಳಿದಾಗ, ಭೂಮಿಕಾ ಏನೇನೋ ಮಾತಾಡ್ತಿದೀಯಾ ನೀನು, ನಾನು ಸೈಲೆಂಟ್ ಆಗಿದ್ದೀನಿ ಅಂತ ಹೇಳ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡ್ತಿದೀಯಲ್ಲ ನೀನು. ಅಷ್ಟಕ್ಕೂ ನನ್ನ ಫ್ರೆಂಡ್ಸ್ ಮುಂದೆ ನನಗೆ ಅವಮಾನ ಆಗಿದೆ, ನಾನು ಸೈಲೆಂಟ್ ಆಗಿದ್ದೀನಿ ಅಂತ ಅಂದ್ಕೊಂಡು ನನ್ನ ಫ್ರೆಂಡ್ಸ್ ಮುಂದೆ ಏನೇನೋ ಮಾತಾಡ್ತಿದ್ಯಲ್ಲ, ನೋಡ್ ಭೂಮಿಕಾ, ನಾನು ನಿಮ್ಮ ಮನೆಗೆ ನಿನ್ಗಿಂತ ಮೊದಲೇ ಬಂದಿರೋ ಅಂತ ಸೊಸೆ, ಹಾಗೆ ನಾನು ನಿನ್ನ ಅತ್ತೆ ಅನ್ನೋದನ್ನ ಮರಿಬೇಡ. ನಿನ್ನಿಂದಾಗಿ ನಾನು ಎಷ್ಟು ಅವಮಾನನ ಅನುಭವಿಸ್ತಾ ಇದ್ದೀನಿ. ಇನ್ನು ಮುಂದೆ ನನ್ನನ್ನು ನೋಡ್ಬಿಟ್ಟು ಅವರೆಲ್ಲ ನಗ್ತಾ ಇರ್ತಾರೆ. ನೋಡು, ಆ ಜಯದೇವ್ ನೋಡಿದ್ರೆ ಆ ರೀತಿ ಮಾಡ್ಬಿಟ್ಟ, ಈಗ ನೀನ್ ನೋಡಿದ್ರೆ ಎಲ್ರ ಮುಂದೆ ಈ ರೀತಿ ಮಾತಾಡ್ಬಿಟ್ಟೆ. ನೀವೆಲ್ಲ ಏನ್ ಅನ್ಕೊಂಡಿದ್ದೀರಾ ನನ್ನ ಅಂತ ಶಕುಂತಲ ಕೇಳ್ತಾಳೆ. ಆಗ ಅತ್ತೆ, ನೀವು ಮಲ್ಲಿ ಪರವಾಗಿ ವಹಿಸ್ಕೊಂಡು ಮಾತಾಡ್ಬೇಕಾಗಿತ್ತು ಅಂತ ಭೂಮಿಕಾ ಹೇಳಿದಾಗ, ಅಲ್ಲ ನಾನೆಂತ ಮಾತಾಡ್ಬೇಕಾಗಿತ್ತು, ನನಗೆ ಮಾತಾಡೋಕೆ ಏನಾದರೂ ಚಾನ್ಸ್ ಕೊಟ್ರಾ? ನೀನೇ ಮಾತಾಡ್ತಿದ್ಯಲ್ಲ, ಈಗ ನೋಡಿದ್ರೆ ನೀನ್ ನನ್ನ ಹತ್ರ ಮಾತಾಡ್ಬೇಕಾಗಿತ್ತು ಅಂತ ಹೇಳ್ತಿದೀಯಲ್ಲ. ನೋಡ್ ಭೂಮಿಕಾ, ನೀನು ನನ್ನ ಹತ್ರ ಈ ರೀತಿ ಎಲ್ಲ ಮಾತಾಡಬೇಡ, ಮಾತಾಡೋಕ್ಕಿಂತ ಮುಂಚೆ ಯೋಚನೆ ಮಾತಾಡು. ನಾನು ನಿನ್ನ ಜೊತೆ ಚೆನ್ನಾಗಿದ್ದೀನಿ ಅನ್ನೋ ಕಾರಣಕ್ಕೆ ನೀನು ಏನೇ ಮಾತಾಡಿದ್ರು ನಾನು ಸುಮ್ಮನೆ ಇರ್ತೀನಿ ಅನ್ಸ್ಕೋತೀನಿ ಅಂತ ಅಲ್ಲ. ಅತ್ತೆ ಅನ್ನೋ ಗೌರವನ ನೀನು ಯಾವತ್ತೂ ಕೂಡ ಮರಿಬೇಡ. ನೀನು ಯಾವತ್ತಿದ್ರೂ ನನ್ನ ಸೊಸೆನೇ, ನಾನು ಯಾವತ್ತಿದ್ರೂ ನಿನ್ನ ಅತ್ತೆನೇ. ಅದನ್ನು ನೀನು ಯಾವತ್ತೂ ನೆನ್ಪಿಟ್ಕೊ ಅಂತ ಶಕುಂತಲ ಸ್ಟ್ರಿಕ್ಟಾಗಿ ಹೇಳ್ತಾಳೆ. ಹಾಗೆ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಅಲ್ಲ, ಈ ಅತ್ತೆ ನಾನು ಏನಂದೆ ಅಂತ ಈ ರೀತಿ ಮಾತಾಡ್ತಿದ್ದಾರೆ? ಮಲ್ಲಿ ಪರ ವಹಿಸ್ಕೊಂಡು ಮಾತಾಡದೆ ಇರೋದು ತಪ್ಪು ಅಂತ ಹೇಳ್ದೆ, ಇವ್ರು ನೋಡಿದ್ರೆ ಈ ರೀತಿ ಮಾತಾಡ್ಕೊಂಡು ಹೋದ್ರಲ್ಲ ಅಂತ ಭೂಮಿಕಾ ತುಂಬಾನೇ ಬೇಸರದಲ್ಲಿ ನೋಡ್ತಾ ಇರ್ತಾಳೆ. ಹಾಗೆ ಜಯದೇವ್ಗೆ ಶಕುಂತಲ ಕಾಲ್ ಮಾಡ್ತಾಳೆ. ಇಲ್ಲ ಜಯದೇವ್, ನನ್ನ ಹತ್ರ ಈ ಮನೇಲಿ ಇರೋದಕ್ಕಾಗ್ತಿಲ್ಲ, ತುಂಬಾನೇ ಕಷ್ಟ ಆಗ್ತಿದೆ. ಅದು ಅಲ್ಲದೆ ಈ ಭೂಮಿಕಾ ನನಗೆ ಯಾವ ರೀತಿ ಅವಮಾನ ಮಾಡಿದ್ಲು ಗೊತ್ತಾ? ನನ್ನ ಫ್ರೆಂಡ್ಸ್ ಮುಂದೆ ಅವಮಾನ ಆಯಿತು, ಇನ್ನು ಎಲ್ರ ಮುಂದೆನೂ ಅವ್ರು ಹೇಳ್ಕೊಂಡು ಬರ್ತಿರ್ತಾರೆ. ಆಗ ನನ್ನ ಮೇಲೆ ಯಾರಿಗೂ ಕೂಡ ರೆಸ್ಪೆಕ್ಟ್ ಇರೋದಿಲ್ಲ. ನಾನು ಏನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ಈ ಭೂಮಿಕಾ ಮತ್ತು ಗೌತಮ್ದು, ಈ ಮಲ್ಲಿದು ಎಲ್ಲರದು ಕೂಡ ಅತಿ ಆಗ್ತಿದೆ ಅಂತ ಶಕುಂತಲ ಹೇಳ್ತಾಳೆ. ಇಲ್ಲ ಜಯದೇವ್, ನಾವೇನಾದರೂ ಮಾಡಲೇಬೇಕು, ಇಲ್ಲಂತಂದರೆ ಈ ಮನೇಲಿ ನನಗೆ ರೆಸ್ಪೆಕ್ಟ್ ಅನ್ನೋದೇ ಇರಲ್ಲ ಅಂತ ಶಕುಂತಲ ತುಂಬಾನೇ ಕೋಪದಲ್ಲಿ ಹಾಗೆ ಬೇಜಾರಲ್ಲಿ ಹೇಳ್ತಾಳೆ. ಏನು ಹೇಳ್ತಿದ್ದೀರಾ ಅಮ್ಮ, ನಿಮ್ಗೆ ಅವಮಾನ ಆಗೋ ಥರ ಆ ಭೂಮಿಕಾ ಮಾತಾಡಿದಾಳ? ಸರಿ ಆಯಿತು, ನನ್ಗೇನು ಮಾಡಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನಾನು ಆದಷ್ಟು ಬೇಗ ಆ ಗೌತಮ್ ಮಗಳನ್ನ ಹುಡುಕೇ ಹುಡುಕ್ತೀನಿ. ಆಮೇಲೆ ನಮಗೆ ಶುರು ಆಗುತ್ತೆ. ಆಮೇಲೆ ಆ ಭೂಮಿಕಾ ಮತ್ತು ಗೌತಮ್ನ ಹೇಗೆಲ್ಲ ಅವಮಾನ ಅನುಭವಿಸ್ತಾರೆ ಅಂತ ಹೇಳಿ ನೋಡ್ತಾ ಇರು ಅಂತ ಜಯದೇವ್ ಹೇಳ್ತಾನೆ. ಅಷ್ಟು ಮಾಡು ನೀನು, ಅಷ್ಟು ಮಾಡಿದ್ರೆ ನಮ್ಮ ಆಟನ ನಾವು ಶುರು ಮಾಡ್ಬೋದು. ಇಲ್ಲ ಅಂತಂದರೆ ಈ ಭೂಮಿಕಾದು ಇನ್ನೂ ಜಾಸ್ತಿ ಆಗುತ್ತೆ ಅಂತ ಶಕುಂತಲ ಮಾತಾಡ್ತಿರ್ತಾಳೆ. ಫಸ್ಟ್ ಈ ಮನೆಯವರು ಯಾರಿಗಾದರೂ ಅಪಾಯ ಆಗಬೇಕು, ಆಗ ಎಲ್ಲರೂ ಕೂಡ ಬೇಜಾರು ಮಾಡಿಕೊಂಡು ಒತ್ತಾಡ್ತಾರೆ. ಭೂಮಿಕಾ ಕೂಡ ಅದೇ ಥರ ಕಣ್ಣೀರು ಹಾಕ್ತಾಳೆ ಅಂತ ಶಕುಂತಲ ಅಂದ್ಕೊಂಡು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತಾಳೆ ಟೆನ್ಷನ್ನಲ್ಲಿ. ಬೇಜಾರು ಮಾಡ್ಕೋಬೇಡ ಮಲ್ಲಿ, ಅವ್ರೇನೋ ಮಾತಾಡಿದ್ರು ಅಂತ ಬೇಜಾರು ಮಾಡ್ಕೋಬೇಡ ಮಲ್ಲಿ, ಅವ್ರೇನು ಮಾತಾಡಿದ್ರು ಅಂತ ಹೇಳ್ಬಿಟ್ಟು ನೀನು ಬೇಜಾರು ಮಾಡ್ಕೋಬೇಡ. ನೀನೇನು ಅಂತ ನಿನಗೆ ಗೊತ್ತಿದೆ, ನಮ್ಮ ಮನೆಯವ್ರಿಗೂ ಗೊತ್ತಿದೆ, ಅಷ್ಟು ಸಾಕಲ್ವಾ? ಅದು ಬಿಟ್ಟು ನೀನು ಈ ರೀತಿ ಯೋಚನೆ ಮಾಡ್ತಾ ಕೂತ್ರೆ ಹೇಗೆ ಅಂತ ಭೂಮಿಕಾ ಮಲ್ಲಿ ಹತ್ರ ಹೇಳ್ತಿರ್ತಾಳೆ. ಇಲ್ಲ ಅಕ್ಕ, ನನಗೇನು ಬೇಜಾರಿಲ್ಲ, ಆದರೆ ಇರೋ ಸತ್ಯನ ಸರಿಯಾಗಿ ತಿಳ್ಕೊಳ್ದೆ ಏನೇನೋ ಮಾತಾಡ್ಬಿಟ್ರಲ್ಲ ಅವರು. ಯಾರು ಏನೇ ಮಾಡಿದ್ರು ಕೂಡ ಹೆಂಡ್ತಿದೇ ತಪ್ಪು ಅಂತ ಮಾತಾಡೋ ಜನ ಇವರೆಲ್ಲ, ಏನು ಮಾಡೋಕ್ಕಾಗತ್ತೆ? ಈಗ ಗಂಡನೇ ತಪ್ಪು ಮಾಡಿದ್ರು ಕೂಡ ನಂದೇ ತಪ್ಪು ಅಂತ ಮಾತಾಡ್ತಾರೆ ಅವರೆಲ್ಲ. ಇಷ್ಟೇ ಅಕ್ಕ ಅಂತ ಮಲ್ಲಿ ಬೇಜಾರು ಮಾಡಿಕೊಂಡು ಮಾತಾಡ್ತಿರ್ತಾಳೆ. ಇಲ್ಲ ಮಲ್ಲಿ, ನೀನು ಬೇಜಾರು ಮಾಡ್ಕೋಬೇಡ, ನಿನ್ನನ್ನು ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ, ನಾನು ಇದೀನಲ್ಲ, ನಿನಗೆ ಅವಮಾನ ಆಗೋದಕ್ಕೂ ನಾನು ಬಿಡೋದಿಲ್ಲ ಅಂತ ಭೂಮಿಕಾ ಮಲ್ಲಿ ಹತ್ರ ಹೇಳ್ತಾ ಇರ್ತಾಳೆ. ಆದರೂ ಅಕ್ಕ, ನೀನು ಶಕುಂತಲಾ ಅತ್ತೆ ವಿರುದ್ಧ ಮಾತಾಡಿದ್ದು ನನಗೂ ಕೂಡ ಬೇಜಾರಾಯಿತು. ಅವ್ರು ಬೇಜಾರು ಮಾಡ್ಕೊಂಡಿರ್ತಾರೆ, ನಿನ್ನ ಮೇಲೆ ಕೋಪ ಕೂಡ ಮಾಡ್ಕೊಂಡಿರ್ತಾರೆ ಅಂತ ಮಲ್ಲಿ ಹೇಳಿದಾಗ, ಏನು ಮಾಡೋಕ್ಕಾಗತ್ತೆ, ಕೋಪದಲ್ಲಿ ಆ ರೀತಿ ಮಾತಾಡ್ಬಿಟ್ಟೆ ಅಷ್ಟೇ ಅಂತ ಭೂಮಿಕಾ ಮಲ್ಲಿ ಹತ್ರ ಹೇಳ್ತಿರ್ತಾಳೆ. ಇಲ್ಲಿಗೆ ಈ ಎಪಿಸೋಡ್ ಎಂಡ್ ಆಗುತ್ತೆ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಶಕುಂತಲಾ ಅವರು ಮನೆ ಬಿಟ್ಟು ಹೋಗೋಕ್ಕೆ ಅಂತ, ಮನೆ ಬಿಟ್ಟು ಹೋಗಬೇಕು ಅಂತ ಬ್ಯಾಗೆಲ್ಲ ಪ್ರಿಪೇರ್ ಮಾಡ್ಕೋತಾ ಇರ್ತಾರೆ, ರೆಡಿಯಾಗಿ ನಿಂತಿರ್ತಾರೆ. ಮನೆ ಬಿಟ್ಟು ಹೋಗ್ತಾರಾ ಅಥವಾ ಇಲ್ವಾ, ಅಥವಾ ಇನ್ನೇನೋ ಪ್ಲ್ಯಾನ್ ಮಾಡ್ತಿದ್ದಾರಾ ಅಂತ ತಿಳ್ಕೊಬೇಕಂದ್ರೆ ನೀವು ನೆಕ್ಸ್ಟ್ ಎಪಿಸೋಡ್ ನೋಡಲೇಬೇಕು. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಆ ಅಪ್ಡೇಟ್ ಸಿಗುತ್ತೆ. ಸೊ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ guys. Thank you so much. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.